ಸ್ನೇಹಿತರೆ, ಈಗ ನಾವು ಬಂದಿರೋವಂಥ ಜಾಗ ಸಕಲೇಶಪುರದಲ್ಲಿರೋ ಅಬ್ಬಿ ಫಾಲ್ಸ್ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ಹೇಗಿದೆ ಈ ಫಾಲ್ಸ್ ನೋಡ್ಕೊಂಬರೋಣ. ಭಾಳ ತುಂಬ ಕಡಿಮೆ ಜನಕ್ಕೆ ಗೊತ್ತಿರೋವಂಥ ಈ ಜಾಗ ಇದು. ಈ ಫಾಲ್ಸು ಹಾಸನಿಂದ 55 ಕಿಲೋಮೀಟರ್ಸ್ ದೂರದಲ್ಲಿದೆ ಈ ಒಂದು ಫಾಲ್ಸು. ಬ್ಯೂಟಿಫುಲ್ ಆಗಿದೆ. Because ನಾವಿದು ಕಾಲೇಜ್ ಡೇಸಲ್ಲಿ ನಾವು ಬಂದಿದ್ವಿ. ಸೊ ಆವತ್ತಿನ ದಿನದಲ್ಲಿ ಬಂದಾಗ ಈ ಥರ ಸ್ಟೆಪ್ಸ್ ಎಲ್ಲ ಇತ್ತಿಲ್ಲ. ಅಟ್ಲೀಸ್ಟ್ ಸ್ಟೆಪ್ಸ್ ಹಾಕಿದ್ದಾರೆ. ಅಟ್ಲೀಸ್ಟ್ ಸ್ವಲ್ಪ ಜನ ಅಟ್ಲೀಸ್ಟ್ ರೆಕಗ್ನೈಸ್ ಮಾಡ್ತಾರೆ ಇದೆ. ಸೊ ನೋಡಿ ಬನ್ನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ತಿಳಿಸಿ ಮುಂದೆ ರಾಜು ಯಾಕೋ. ಸ್ನೇಹಿತರೆ ಬನ್ನಿ, ಈ ಫಾಲ್ಸ್ ಮೇಲೆ ಜನ ಕಾಣಿಸ್ತಿದ್ದಾರೆ, ಅಲ್ಲಿ ಮೇಲೆ ಏನಿದೆ ನೋಡ್ಕೊಬರೋಣ ಬನ್ನಿ. ಸ್ನೇಹಿತರೆ, ಮೇಲ್ ಬಂದು ನೋಡಿದ್ರೆ ಇಲ್ಲಿ ಒಂದು ಫಾಲ್ಸ್ನ 2-3 ಫಾಲ್ಸ್ ಆಗಿ ಜನ ತಗೊಂಡು ಎಲ್ಲಿ ನೋಡಿದ್ರಲ್ಲಿ ಜನ ಎಂಜಾಯ್ ಮಾಡ್ತಿದ್ದಾರೆ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಿದ್ದಾರೆ. ನೀವು ಸಹ ಬರ್ಬೋದು, ನೀವು ಪ್ಲಾನ್ ಮಾಡ್ಕೋಬೋದು. ಆದರೆ ಸ್ನೇಹಿತರೆ, ಬಂದರೆ ದಯವಿಟ್ಟು ನೀವು ತಂದಂಥ ಫುಡ್ ಐಟಮ್ಗಳಾಗಲಿ, ವಾಟರ್ ಬಾಟ್ಲ್ಗಳಾಗಲಿ ದಯವಿಟ್ಟು ವಾಪಸ್ ತಗೊಂಡೋಗಿ. ನಾವು ಪ್ರಕೃತಿಗೆ ನಾವು ಏನು ಕೊಡ್ತೀವೋ ಬಿಡ್ತೀವೋ, ಅಟ್ಲೀಸ್ಟ್ ಈ ಒಂದು ಕೆಲಸ ನಾವು ಮಾಡಿದ್ರೆ ಅಟ್ಲೀಸ್ಟ್ ಪ್ರಕೃತಿ ನಮಗೆ ಉಳ್ಕೊಳ್ಳುತ್ತೆ, ಮುಂದಿನ ಪೀಳಿಗೆಗೆ ಉಳಿಯುತ್ತೆ. ಸೊ ಪ್ರಕೃತಿನ ಉಳಿಸೋಣ ಸ್ನೇಹಿತರೆ. ಈ ಜಾಗದ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನ್ ಹಾಕಿರ್ತೀನಿ ಸ್ನೇಹಿತರೆ. ಬರೋರು ಪ್ಲಾನ್ ಮಾಡ್ಕೊಂಡು ಬರ್ಬೋದು. ಮತ್ತು ಈ ರೀತಿಯ ಇನ್ನೂ ಹೆಚ್ಚಿನ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಈ ಪೇಜ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.